ನಮಸ್ಕಾರ ಬಂಧುಗಳೇ, ನಾನು ವಿಕ್ರಮ್ ವಾಗ್ಮರೆ, ವಿಜಯಪುರ ನಗರ ಅಧ್ಯಕ್ಷ KRS ಪಕ್ಷದಿಂದ. ಇವತ್ತೇನಾಗ್ತಾ ಇದೆ ಅಂದರೆ, ಆದರ್ಶ ನಗರದಲ್ಲಿ ಇರುವಂಥ ಒಂದು ಕಾಸಿಂಕೆರೆ ಒಂದು ತಾಂಡ ತಾಂಡ ಅಂತ ಕರೀತಾರೆ ಅದಕ್ಕೆ. ಅಲ್ಲಿ ಇರುವಂಥ ಒಂದು 40 ಕುಟುಂಬಗಳು, 40 ಫ್ಯಾಮ್ಲಿ, ಇವರೆಲ್ಲ ಸದಸ್ಯರು, ಕುಟುಂಬದ ಸದಸ್ಯರು ಇರೋದ್ರಿಂದ ಅಲ್ಲಿ ಏನಾಗ್ತಾ ಇದೆ ಅಂತಂದರೆ, ಇವತ್ತು ಅಲ್ಲಿ ನಾಗೂರ್ ಅನ್ನುವಂಥ ಒಬ್ಬರು ಡಾಕ್ಟರ್ ಅಂತ ಹೇಳ್ತಾ ಇದ್ದಾರೆ. ಅವರು ಏನೋ ಒಂದು ಜಾಗ ತಗೊಂಡು ಆ ಜಾಗದಲ್ಲಿರುವಂಥ NA plot ಅದು ಏನೋ ತಮ್ಮ ಜಾಗದ ಲಾಭಕ್ಕಾಗಿ, ತಮ್ಮ ಲಾಭಕ್ಕಾಗಿ ಏನು ಮಾಡ್ತಾ ಇದ್ದಾರೆ, ಅಮಾಯಕರನ್ನು ಬಲಿ ಕೊಡ್ತಾ ಇದ್ದಾರೆ. ಇವತ್ತು ಏನು ಮಾಡ್ತಾ ಇದ್ದಾರೆ ಅಂದ್ರೆ, ಮಹಾನಗರ ಪಾಲಿಕೆಯವರನ್ನು ಮುಂದಿಟ್ಟುಕೊಂಡು ಇವತ್ತು ಏನು ಮಾಡ್ತಾ ಇದ್ದಾರೆ ಅಂದ್ರೆ, ಅವರನ್ನು ದುಡ್ಡು ಕೊಟ್ಟು ಉದ್ದೇಶಪೂರ್ವಕವಾಗಿ ಇವರ ಮನೆಗೆ ನೋಟಿಸ್ ಕಳಿಸಿದ್ದಾರೆ. ಆ ನೋಟಿಸ್ ಯಾಕೆ ಕಳಿಸಿದಾರಪ್ಪ ಅಂತಂದ್ರೆ, ಆ ರಸ್ತೆಗೋಸ್ಕರ. ರಸ್ತೆಗೋಸ್ಕರ ಅಂದ್ರೆ ತಮ್ಮ ಜಾಗದಲ್ಲಿರುವಂಥ ರಸ್ತೆಯನ್ನು ಬಿಟ್ಟು ಬೇರೆಯವರು ಅಂದ್ರೆ ಏನು ಗುಂಟ ಜಾಗದಲ್ಲ, ಆ ಜಾಗದಲ್ಲಿ ರಸ್ತೆಯನ್ನು ಮಾಡಿಕೊಂಡು ಇಲ್ಲಿ ಉದ್ದೇಶಪೂರ್ವಕವಾಗಿ ಈ ಬಡವರನ್ನು ಏನು ತಿಳಿಯದೇ ಇರುವಂಥ ವ್ಯಕ್ತಿಗಳನ್ನು ಏನಂತಾರೆ, ಅನಕ್ಷರಸ್ಥರು ಅಂದ್ರೆ ಅಲ್ಲಿ ಒಂದು ಸ್ವಲ್ಪ ಬಡವರು ಇರೋದ್ರಿಂದ ಅಲ್ಲಿ ಏನಂತ ದುಡ್ಡು ಕೊಟ್ಟು ಖರೀದಿ ಮಾಡಬೇಕು ಜಾಗ ಅನ್ನುವಂಥ ಉದ್ದೇಶ ಇಟ್ಕೊಂಡು ಮಹಾನಗರ ಪಾಲಿಕೆಯಿಂದ ಇವತ್ತು 40 ಕುಟುಂಬಗಳಿಗೆ ಏನು ಮಾಡ್ತದೆ ಅಂದ್ರೆ ನೋಟಿಸ್ ಕಳಿಸಿದ್ದಾರೆ. ಆ ನೋಟಿಸ್ ಕಳಿಸಿದಂಥ ಈ ಅಧಿಕಾರಿ ಮೇಲೆ ಮೊದಲ ಆ್ಯಕ್ಷನ್ ಆಗಬೇಕು, ಇವ್ರ ಮೇಲೆ ಕೇಸ್ ಆಗಬೇಕು. ಯಾಕಂತಂದ್ರೆ ಕಾನೂನು ಪ್ರಕಾರ, ಕಾನೂನು ಬಾಹಿರವಾಗಿ ಇವ್ರು ಏನು ಮಾಡಿದಾರೆ ಅಂತಂದ್ರೆ 30 ವರ್ಷದಿಂದ ಅಲ್ಲೇ ನೆಲೆಗೊಂಡಿದ್ದಾರೆ. ಇವರೆಲ್ಲರೂ ಬಡವರು. ಈಗ ನೋಡ್ರಿ, ಪಾಪ ಕುಮಾರ ತಂದು ಇವ್ರದ್ದು ಏನಾಗೈತೆ ಅಂತಂದ್ರೆ ಕಿಡ್ನಿ ಫೇಲ್ ಆಗಿದೆ. ಇವ್ರ ತಾಯಿ ಇವ್ರು ಏನು ಮಾಡ್ತಾ ಇದಾರೆ ಅಂತಂದ್ರೆ ದಿನಗೂಲಿ ಕೆಲಸ ಮಾಡಿ ಇವ್ರದ್ದು ಆರೋಗ್ಯವನ್ನು ಇವರು ತೋರಿಸ್ತಾ ಇದ್ದಾರೆ. ಅಂಥ ಒಂದು ಕುಟುಂಬ ಪರಿಸ್ಥಿತಿ ಇರುವಂಥ ಒಂದು ಆ ಏರಿಯಾದಲ್ಲಿ ಇರುವಂಥ ಒಂದು ಏನೋ ಜನ ಇದಾರಲ್ಲ, ಆ ಜನರ ಮೇಲೆ ಇವ್ರು ಏನು ಹೀನಾಯವಾಗಿ ಏನು ಮಾಡ್ತಾ ಇದ್ದಾರೆ ಅಂದ್ರೆ ಅವರಿಗೆ ಮಾನಸಿಕವಾಗಿ ಒತ್ತಡವನ್ನು ಹೇರ್ತಾ ಇದ್ದಾರೆ. ಹಾಗಾಗಿ ಏನು ಮಾಡಬೇಕು ಅಂತಂದ್ರೆ, ಇನ್ನು ಮುಂದಿನ ಹೋರಾಟ ನಾವು ಅಂತಂದ್ರೆ ಈ ಜಾಗವನ್ನು ಸರಳವಾಗಿ ಬಿಟ್ಟು ಹೋದ್ರೆ ಸರಿ, ಇಲ್ಲಾಂದ್ರೆ ಕಾನೂನು ಪ್ರಕಾರವಾಗಿ ನಾವು ಅತಿ ಉಗ್ರ ಹೋರಾಟವನ್ನು ಮಾಡಕ್ಕೆ ನಾವು ರೆಡಿ ಆಗ್ತೀವಿ. ಯಾಕಂತಂದ್ರೆ 12 ವರ್ಷ ಮೇಲ್ಪಟ್ಟ ಇರುವಂಥವ್ರು ಏನಿರ್ತಾರಲ್ಲ, ಕಾನೂನು ಪ್ರಕಾರ ಏನಿರ್ತಾರೆ, 12 ವರ್ಷ ಏನು ನೆಲೆಗೊಂಡಿರ್ತಾರೆ ಸರ, ಅದು ಅವ್ರ ಹೆಸರಲ್ಲೇ ಆಗ್ಬೇಕಂತ ಕಾನೂನು ಹೇಳ್ತದೆ. ಇವ್ರು ಏನು ಮಾಡ್ತಾ ಇದಾರೆ ಅಂದ್ರೆ, ಈಗ 30 ವರ್ಷದಿಂದ ಇವ್ರು ಅದಾರ. ಈ 30 ವರ್ಷದಿಂದ ಇರುವಂಥವ್ರ ಜಾಗವನ್ನು ಏನಾಗಿದೆ ಅಂದ್ರೆ ಈಗ ನೋಟಿಸ್ ಕಳಿಸಿ ಜಾಗ ಖಾಲಿ ಮಾಡ್ಬೇಕಂತ ಅನ್ಕೋತಾ ಇದಾರೆ ಸರ್. ತಾವೇನಾದ್ರು ಕೇಳಿದ್ರೆ ಕೇಳಿ ಸರ್.
ಈಗ ಅವರೊಂದು ಆರೋಪ ಮಾಡಿದ್ದಾರೆ ಸರ್, ಅವರೇ ಅಧಿಕಾರಿಗಳು ಬಂದೇ ಅವ್ರ ಕಡೆ ಸಿಗ್ನೇಚರ್ ಮಾಡಿಸ್ಕೊಂಡು ಇದನ್ನ ಮಾಡ್ತಾ ಇದ್ದಾರೆ ಅಂತ.
ಈಗ ಅಧಿಕಾರಿಗಳು ಇವ್ರು ಏನು ಹೇಳಿದ್ರು ಸರ್, ಇಲ್ಲ ಇದು ನಾವು ನೋಟಿಸ್ ಕಳಿಸಿದ್ದು ತಪ್ಪದ, ನಾವು ಏನು ದಾರಿ ಕೊಟ್ಟಿರ್ತೀವಿ ಅಷ್ಟು ಇದು ಮಾಡಬೇಕು, ಬಿಟ್ಟು ಕೊಡ್ಬೇಕು ಅಂತ ಹೇಳಿದಾರೆ ಸರ್. ಅಂದ್ರೆ ನಮ್ದು ಏನು ಉದ್ದೇಶ ಅಂತಂದ್ರೆ ನೋಟಿಸ್ ಒಟ್ಟರಿಗೆ ಕಳಿಸ್ಬಾರ್ದು. ಇವರು ಕರೆಂಟ್ ಬಿಲ್ ಕಟ್ಟಿದ್ದಾರೆ ಮತ್ತು ಸರ್ಕಾರದಿಂದ ಏನು ಮಾಡಿದಾರೆ ಅಂತಂದ್ರೆ ಬ್ಯಾಂಕ್ ಲೋನ್ ತಗೊಂಡು ಮನೆ ಕಟ್ಟಿದ್ದಾರೆ. ಕರೆಂಟ್ ಬಿಲ್ಲ, ನೀರಿನ ಬಿಲ್ಲ ಎಲ್ಲಾನು ಕಟ್ತಾರೆ ಸರ್. ಆದ್ರೆ ಇವ್ರು ನೋಟಿಸ್ ಹೆಂಗೆ ಕಳಿಸ್ತಾರೆ ಅಂದ್ರೆ ನೇರವಾಗಿ ನಾಗೂರವ್ರ ಕಡೆಯಿಂದ ಇವರು ದುಡ್ಡು ತಗೊಂಡಿದ್ದಾರೆ. ಮಹಾನಗರ ಪಾಲಿಕೆಯವರು ದುಡ್ಡು ತಗೊಂಡೇ ಈ ಕೆಲಸಕ್ಕೆ ಹಾಕಿದಾರೆ. ಯಾಕಂದ್ರೆ ಈ ಮಹಾನಗರ ಪಾಲಿಕೆ ಒಂದು ಎರಡು ಅಲ್ಲ, 108 ಸಮಸ್ಯೆಗಳು. ನಾವು ಈಗಾಗಲೇ ಬಂದು ಎಷ್ಟೋ ಸಮಸ್ಯೆಗಳನ್ನು ನಾವೇ ಇಲ್ಲಿ ಖುದ್ದಾಗಿ ಇವ್ರ ಹಗರಣವನ್ನು, ಇವ್ರ ಭ್ರಷ್ಟಾಚಾರವನ್ನು ನಾವೇ ಹಿಡಿದುಕೊಟ್ಟಿದ್ದೀವಿ.
ಹಾಂ ಸರ್.
ಇನ್ನು ಮೇಲೆ ಇವ್ರಿಗೆ ನ್ಯಾಯ ಸಿಗಲಿಲ್ಲ ಅಂದ್ರೆ ಮತ್ತೆ ನಾವು KRS ಪಕ್ಷದವ್ರು ಬರ್ತೀವಿ. ಬಂದಾಗ ಇವರು ಏನು ಹಗರಣ ಅದಾವ ಎಲ್ಲ ಬಯಲಿಗೆ ತರುವಂಥ ವಿಷಯ.
ಓಕೆ ಸರ್, ನಿಮ್ಮ ಹೆಸರು?
ವಿಕ್ರಮ್ ವಾಗ್ಮರೆ, ವಿಜಯಪುರ ನಗರ ಅಧ್ಯಕ್ಷ, KRS ಪಕ್ಷ.